ಊಟ ಕೊಡ್ತಾನೆ, ಅಂಗನವಾಡಿಯಲ್ಲಿ ಪ್ರತಿಯೊಂದನ್ನು ಪ್ರತಿಯೊಬ್ಬರಿಗೂ ಕೊಡ್ತಾ ಇದೀವಿ. ಆದ್ರೆ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿಯಲ್ಲಿ ನಮ್ಮಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಒಂದು ಹ್ಯಾಂಡಿಕ್ಯಾಪ್ ನಿಂತಿದ್ದ. ಮೆಜಾರಿಟಿ ನಾವೇ ಇದ್ದೀರಿ ವೋಟರ್ಸ್, ವೆಂಕಟೇಶಣ್ಣ ಮೆಜಾರಿಟಿ ನಾವೇ ಇದ್ರೆ ಕೂಡ ಯಾರೋ ಶ್ರೀನಿವಾಸಪುರದಿಂದ ಚಿಂತಾಮಣಿಯಿಂದ ಬಂದು ಅಲ್ಲಿ ಒಂದು ಫ್ಯಾಕ್ಟ್ರಿ ಓಪನ್ ಮಾಡ್ಕೊಂಡು ನಾವೆಲ್ಲ ಒಗ್ಗಟ್ಟಾಗ್ಬೇಕು ಅಂತ ಹೇಳಿ ಸುತ್ತಮುತ್ತ ಊರುಗಳನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಇದು ಮಾಡಿದ್ರಿಂದ ಆ ಹ್ಯಾಂಡಿಕ್ಯಾಪ್ಟ್ ಪ್ರತಿಯೊಬ್ಬರಿಗೂ ಲೋನು ಇನ್ನೊಂದು ಮತ್ತೊಂದು ಮಾಡ್ಕೊಂಡು ಮನೆ ಮನೆಯಲ್ಲಿ ಓಡಾಡಿ ಆತ್ಮಗೆ ಎರಡು ಕಾಲುಗಳನ್ನು ಒಂದು ಪೋಲಿಯೋ ಅಷ್ಟೆಲ್ಲ ಕೆಲಸ ಮಾಡಿದ್ರೆ ಆತ್ಮ ಸೋಲ್ಸಿದ್ರು. ನಮ್ಮಲ್ಲಿ ಒಗ್ಗಟ್ಟಾಗಿಲ್ಲ. ಅವರಲ್ಲಿ ಒಗ್ಗಟ್ಟಾದ್ರು ಯಾವ ತರ ಅಂದ್ರೆ ಬಿಜೆಪಿ ಅಂದ್ರೆ ಅಲ್ಪಸಂಖ್ಯಾತ ವಿರೋಧಿ ಅನ್ನೋ ಲೆಕ್ಕಾಚಾರದಲ್ಲಿ ನಾವ್ ಇಷ್ಟೆಲ್ಲ ಯೋಜನೆಗಳು ಕೊಟ್ಟಿದ್ದೀರಲ್ಲ, ಅದ್ರಲ್ಲಿ ಏನಾರು ನಾವೇನಾರು ಡಿವೈಡ್ ಮಾಡಿದ್ದೀರಾ? ಏನ್ ನಾವೇನ್ ಡಿವೈಡ್ ಏನು ಮಾಡಿಲ್ಲ. ಈ ಭಾರತ ದೇಶದಲ್ಲಿ ನಾವಿದ್ದು ಒಂದ್ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ರಾಮನ್ ಭಜನೆ ಮಾಡ್ಬೇಕು, ಹರಿಕತೆ ಮಾಡ್ಬೇಕು, ಮೆರವಣಿಗೆ ಹೋಗ್ಬೇಕಂತ ಹೇಳಿದ್ರೆ ಇವ್ರು ಪರ್ಮಿಷನ್ ಬೇಕಾಯ್ತು. ಆ ಪರ್ಮಿಷನ್ ಕೊಟ್ಟಿಲ್ಲ. ಇವತ್ತು ಯಾರ್ಯಾರು ಹಿಂದುತ್ವದ ಪರವಾಗಿ ದೇಶದ ಪರವಾಗಿ ಹೋರಾಟ ಮಾಡ್ತಾ ಇದ್ರು, ಸಿ ಟಿ ರವಣ್ಣ ಇಂದ ಹಿಡಿದು ನಮ್ಮ ಪ್ರತಾಪ್ ಸಿಂಹ
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಬಂಗಾಳ ಕೋಲಾರಲ್ಲಾಗ್ಲಿ ಬೇರೆ ಆಗ್ಲಿ ಬೇರೆ ಬೇರೆ ಕಡೆ ಹೋಗಿ ನಾವೇನು ಇಂಡಿಪೆಂಡೆಂಟ್ ಆಗಿ ನಿಂತ್ಕೋಬೇಕಾಗಿಲ್ಲ. ಭಾರತೀಯ ಜನತಾ ಪಾರ್ಟಿ ಇಂದಾನೆ ನಾವು ಚುನಾವಣೆಗೆ ನಿಂತ್ಕೊಳ್ಳೋದು. ವೋಟ್ಗೋಸ್ಕರ ದೇಶ ಬಿಟ್ಕೊಳ್ಳೋ ಮಾತೇ ಇಲ್ಲ ನಮ್ಮ ಹತ್ರ. ದೇಶ ಫಸ್ಟ್, ಅದಾದ್ಮೇಲೆ ಮತ್ತೊಂದು ಎಲ್ಲ ಎಲ್ಲ ಟೋಟಲ್ ಆಗಿ. ಅದಕ್ಕೋಸ್ಕರ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳು ಏನೇನಿದೆ ಇದನ್ನೆಲ್ಲ ಈ ಸೇವಾ ಪಕ್ಷದ ಜೊತೆ ನೀವೇನೇನ್ ಕಾರ್ಯಕ್ರಮಗಳನ್ನು ಮಾಡಬೇಕು ಅದನ್ನು ಮಾಡಿ. ದೇಶದಲ್ಲಿ ರಾಜ್ಯದಲ್ಲಿ ಏನ್ ನಡೀತಾ ಇದೆ, ರಾಹುಲ್ ಗಾಂಧಿ ನರೇಂದ್ರ ಮೋದಿ ಅವರ ತಾಯಿ ವಿರುದ್ಧವಾಗಿ ಯಾವ ತರ ಮಾತಾಡ್ತಾ ಇದ್ದಾರೆ, ಯಾವ ತರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಒಂದು ವಿಡಿಯೋ ಕ್ಲಿಪ್ ಮಾಡಿ ಪಬ್ಲಿಸಿಟಿ ಮಾಡ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ಚೈನಾದವ್ರ ಜೊತೆಯಲ್ಲಿ ಸಂಪರ್ಕ ರಾಹುಲ್ ಗಾಂಧಿ ಇತ್ತು, ಯಾವ ರೀತಿಯಲ್ಲಿ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ರೆ ನಾವು ಅವ್ರ ಕೇಸನ್ನು ಖುಲಾಸೆ ಮಾಡ್ತಾರೆ. ಯಾರ್ಯಾರು ಡಿ ಜಿ ಹಳ್ಳಿ, ಕೆ ಜಿ ಹಳ್ಳಿ, ಹುಬ್ಳಿ, ಮೈಸೂರು ಈ ಭಾಗದಲ್ಲಿ ಪೊಲೀಸರ ಮೇಲೆ ಹಲ್ಲೆ ಮಾಡಿ ಜೀಪುಗಳನ್ನು ಹೊಡೆದು ಎಲ್ಲ ಮಾಡಿದ್ರು ಕೂಡ ಅವ್ರ ಕೇಸ್ಗಳನ್ನ ಮನ್ನಾ ಮಾಡುವಂತ ಕೆಲಸಗಳನ್ನ ಕರ್ನಾಟಕ ರಾಜ್ಯದಲ್ಲಿ ಏನು ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ನೀವು ವಿಷಯ ತಿಳಿಸ್ಬೇಕು. ಅದು ಸಾಲದು ಅಂತ ಹೇಳಿ ಇತ್ತೀಚೆಗೆ ಏನು ಗಣೇಶನ ವಿಸರ್ಜನೆ ಸಂದರ್ಭದಲ್ಲಿ, ಗಣೇಶನ ಇಟ್ಟಂತ ಸಂದರ್ಭದಲ್ಲಿ ಒಂದು ಡಿಜೆ ಇಡಬೇಕು, ಈ ದೇಶ ಹಿಂದೂಸ್ತಾನ ಪಾಕಿಸ್ತಾನ ಅಂತ ಡಿವೈಡ್ ಆಗಿದ್ದಾದ್ಮೇಲೆ ನಾವು ಈ ಯಾರ ದೊಣ್ಣೆ ನಾಯಕ ಸಿದ್ದರಾಮಯ್ಯ ಪರ್ಮಿಷನ್ ಬೇಕು, ನಾವು ಒಂದು ಡಿಜೆ ಮಾಡ್ಬೇಕಂದ್ರೆ, ಒಂದು ಸೌಂಡ್ ಇಕ್ಬೇಕಂದ್ರೆ, ಒಂದು ರಾಷ್ಟ್ರಭಕ್ತಿ ಗೀತೆ ಆಡ್ಬೇಕಂದ್ರೆ, ಈ ದೇಶಕ್ಕೆ ಸ್ವತಂತ್ರ ಬರ್ಬೇಕಾದ್ರೆ ನಾವೆಲ್ಲ ಒಗ್ಗಟ್ಟಾಗ್ಬೇಕು ಈ ಬ್ರಿಟಿಷರ ಮುಂದೆ ಅಂತ ಹೇಳಿ ಎಲ್ಲರೂ ಗಣೇಶ ಪ್ರತಿಷ್ಠಾಪನೆ ಮಾಡೋದ್ರ ಮುಖಾಂತರ ಇಡೀ ದೇಶದಲ್ಲಿರ್ತಕ್ಕಂಥ ಏನು ಸ್ವತಂತ್ರ ಹೋರಾಟಗಾರರಿದ್ದಾರೆ, ಹಿಂದೂ ದೇಶದ ದೇಶಭಕ್ತರಿದ್ದಾರೆ, ಅವ್ರನ್ನೆಲ್ಲ ಒಟ್ಟುಗೂಡಿಸಿ ಗಣೇಶ ಮೂರ್ತಿಯನ್ನು ಇಡೋದ್ರ ಮುಖಾಂತರ ಒಗ್ಗಟ್ಟಾಗಿ ದೇಶಭಕ್ತಿ ಗೀತೆಗಳನ್ನು ಹಾಡೋದ್ರ ಮುಖಾಂತರ ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಿರ್ತಕ್ಕಂಥವ್ರು. ಆದ್ರೆ ಸಿದ್ದರಾಮಯ್ಯನವರು ಎಲ್ಲಿಂದ ಬಂದಿದ್ದಾರೆ? ಯಾರು ಓಲೈಕೆ ಮಾಡುವಂತ ಕೆಲಸಗಳನ್ನು ಮಾಡ್ತಾ ಇದ್ದಾರೆ? ಯಾರೋ ತಪ್ಪು ಮಾಡಿದ್ರೆ ಏನೋ ಅವ್ರಿಗೇನೋ ಗೊತ್ತಾಗಿಲ್ಲ ಬಿಡ, ಅಮಾಯಕರು ಬಿಡ್ರಿ, ಅಪ್ರಾಪ್ತರು ಬಿಡ್ರಿ, ಹದಿನಾರು ವರ್ಷ ಹದಿನೇಳು ವರ್ಷ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಮದ್ರಾಸುಗಳಲ್ಲಿ ಎಷ್ಟು ಅತ್ಯಾಚಾರಗಳಾಗ್ತಾ ಇದೆ. ಇವತ್ತು ಬಂಗಾರಪೇಟೆಯಲ್ಲಿ ಪ್ಯಾಲೆಸ್ಟೈನ್ ಫ್ಲಾಗ್ ಅನ್ನ ಆರಿಸಿದಂತ ಸಂದರ್ಭದಲ್ಲಿ ಅವ್ರ ಮೇಲೆ ಎಫ್ ಐ ಆರ್ ಮಾಡಲ್ಲ. ಎಫ್ ಐ ಆರ್ ಮಾಡಿದ್ರೆ ಬರೀ ಪಿ ಆರ್ ಮಾಡಿ ಅವ್ರನ್ನ ತಹಶೀಲ್ದಾರ್ಗೆ ಒಪ್ಪಿಸಿ ಅಲ್ಲಿಂದ ಬೇಲ್ ಮಾಡ್ಕೊಡಿಸ್ತಾರೆ. ಆದ್ರೆ ನಮ್ ನೋಡಿದ್ರೆ ನಾವು ಹೊಡಿತೀರಿ ಅಂತ ಹೇಳ್ಬಿಟ್ಟು ಹೇಳೋದ್ರಲ್ಲಿ ತಪ್ಪೇನಿದೆ? ಆ ತರ ಹೇಳಿದ್ರು ಅಂತ ಹೇಳಿ ಸಿ ಟಿ ರವಣ್ಣವ್ರ ಮೇಲೆ ಕೇಸ್ ಹಾಕಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ನಾವೇನೇ ದೇಶದ ಪರವಾಗಿ ಮಾತಾಡಿದ್ರು ನಮ್ಮ ಪರವಾಗಿ ಕೇಸ್ಗಳು ಹಾಕೋದಕ್ಕೆ ಸಿದ್ದರಾಮಯ್ಯ ಅವ್ರು ರೆಡಿ ಇದ್ದಾರೆ. ಅದಕ್ಕೋಸ್ಕರ ದೇಶಕ್ಕೋಸ್ಕರ ಸಾಯೋದಕ್ಕೆ ರೆಡಿ ಇದ್ದೀರಿ ನಾವು. ಕೇಸಿನ ಬಾಯಿ ಬಿದ್ದ ಬಿಡ್ತೀರ ಸಿದ್ದರಾಮಯ್ಯನವರೇ? ನಿಮ್ ತರ ಒಕ್ಕಲಿಗ ಕ್ರಿಶ್ಚಿಯನ್ ಅಂತೆ, ಕುರುಬ ಕ್ರಿಶ್ಚಿಯನ್ ಅಂತೆ, ಬಲ್ಜಿಗ ಕ್ರಿಶ್ಚಿಯನ್ ಅಂತೆ, ಮಾದಿಗ ಕ್ರಿಶ್ಚಿಯನ್ ಅಂತೆ, ಲಿಂಗಾಯತ ಕ್ರಿಶ್ಚಿಯನ್ ಅಂತೆ, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತೆ, ವೋಟ್ ಬ್ಯಾಂಕ್ಗೋಸ್ಕರ ರಾಜಕಾರಣ ಮಾಡಕ್ ಬಂದಿರತಕ್ಕಂಥದ್ದಲ್ಲ ಭಾರತೀಯ ಜನತಾ ಪಾರ್ಟಿ. ಈ ದೇಶಕ್ಕೋಸ್ಕರ ರಾಜಕಾರಣ ಮಾಡಕ್ ಬಂದಿರತಕ್ಕಂಥದ್ದು. ಚೇರ್ ಬಿಟ್ಕೊಡಲ್ಲ ಯಾರಾದ್ರೂ ಸೀನಿಯರ್ಸ್ ಬಂದ್ರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದೇ ಒಂದು ವೋಟ್ ಹಾಕಿದ್ರೆ ಸಾಕಾಗಿತ್ತು. ಅಂತ ಸಂದರ್ಭದಲ್ಲಿ ವಾಜಪೇಯಿ ಅವ್ರಿಗೆ ಹೇಳ್ತಾರೆ, ನೀವು ನೀವು ಮನ್ಸು ಮಾಡಿದ್ರೆ ನಾವು ನಾವು ಮಾತಾಡ್ತೀರಿ, ವೋಟ್ ಹಾಕ್ಸ್ಕೊತೀರಿ, ಒಂದೇ ಎಂ ಪಿ ನಮ್ಗೆ ಕಡಿಮೆ ಇರೋದು ಅಂತ ಹೇಳಿದಂತ ಸಂದರ್ಭದಲ್ಲಿ ಈಗಿನ ಗ್ರಾಮ ಪಂಚಾಯತಿ ಮೆಂಬರ್ಗಳು ಬೇಕಾದ್ರೆ ಸೇಲ್ ಆಗುತ್ತಾರೆ, ಯಾವ ತರ ಇದ್ದಾರೆ. ಆದ್ರೆ ವಾಜಪೇಯಿ ಪರವಾಗಿ ವೋಟ್ ಹಾಕಕ್ ಸುಮಾರು ಜನ ರೆಡಿ ಇದ್ರೇನು ಬೇಡ, ಇವತ್ತು ನಾವು ಸೋಲ್ಬೋದು, ಮುಂದಿನ ದಿನಗಳಲ್ಲಿ ಈ ದೇಶನ ಏಕಪಕ್ಷೀಯವಾಗಿ ಒಂದೇ ಪಾರ್ಟಿ ಅಧಿಕಾರಕ್ಕೆ ಬಂದು ಎನ್ ಡಿ ಎ ಸರ್ಕಾರ ದೇಶನ ಆಳುತ್ತೆ ಅಂತ ಹೇಳಿ ಅವತ್ತೇನು ತಗೊಂಡಂತ ತೀರ್ಮಾನ ಇದೆ, ಆ ರೀತಿ ಮಾದರಿಯಾಗಿ ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗಿರ್ತಕ್ಕಂಥದ್ದು ವಾಜಪೇಯಿ ಅವರು. ಅದಕ್ಕೋಸ್ಕರ ಬಂಧುಗಳೇ, ನಾನು ನಿಮ್ಗೆ ಹೇಳೋದಿಷ್ಟೇ, ಅಧ್ಯಕ್ಷರಾದಿಯಾಗಿ ಎಲ್ಲರನ್ನೂ ಕಷ್ಟಪಟ್ಟು ಏನೇನ್ ಕೇಂದ್ರದಿಂದ ರಾಜ್ಯದಿಂದ ನಿಮಗೆ ಸೂಚನೆಗಳು ಬರ್ತಾ ಇದ್ರೆ ಭಾರತೀಯ ಜನತಾ ಪಾರ್ಟಿಯಿಂದ ಎಲ್ಲ ವಿಷಯಗಳನ್ನ ತಿಳಿಸಂತ ಕೆಲಸಗಳನ್ನ ನಿಮ್ಗೆ ಮಾಡ್ತಾರೆ, ನಾವು ಮಾಡ್ತೀವಿ. ಮುಖಂಡರು ಇಲ್ಲಿ ಬಂದು ಇಲ್ಲಿ ಕೇಳಿಸ್ಕೊಂಡು ಇಲ್ಲೇ ಬಿಟ್ಬಿಟ್ರೆ ಮನೆಗಳಲ್ಲಿ ಹೋಗಿ ಇಲ್ಲಿ ಏನ್ ರಾಜ್ಯದಲ್ಲಿ ಏನ್ ನಡೀತಾ ಇದೆ, ದೇಶದಲ್ಲಿ ಏನ್ ನಡೀತಾ ಇದೆ, ನರೇಂದ್ರ ಮೋದಿ ಏನೇನ್ ಕೊಟ್ಟಿದ್ದಾರೆ, ಸಿದ್ದರಾಮಯ್ಯ ಯಾವ ರೀತಿ ನಡ್ಕೊಂತಾ ಇದ್ದಾರೆ, ಪೊಲೀಸರ ದೌರ್ಜನ್ಯ ಯಾವ ತರ ಇದೆ, ಯಾವ ರೀತಿ ಹಿಂದೂ ಪರ ಹೋರಾಟಗಾರರ ಮೇಲೆ ಕೇಸುಗಳಾಗ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ, ಇದ್ರ ಬಗ್ಗೆ ನಾವೆಲ್ಲ ಡಿಸ್ಕಸ್ ಮಾಡಿಲ್ಲ. ಅಂದ್ರೆ ಚುನಾವಣೆಗಳಲ್ಲಿ ಯಾವ ತರ ದೇಶದ ಪರ ಜನಗಳಿಗೆ ವಿಷಯ ತಿಳಿಸಂತದ್ದು ಯಾವುದು, ಕರ್ನಾಟಕ ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅಂತ ತಿಳಿಸಂತದ್ದು ಸಾಧ್ಯನಾ?